Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಬೇಬಿ ಕುಚ್ಚಲ್ಲಿ ತುಂಬಾ ಥರದ ಡಿಸೈನ್ಸ್ ಇದೆ. ಅದರಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬೇಬಿ ಕುಚ್ಚನ್ನ ಮಾಡೋದಕ್ಕೆ 150 ಎಳೆ ದಾರನ ತಗೊಂಡಿದ್ದೀನಿ. ಅದನ್ನು ಡಬಲ್ ಮಾಡಿಕೊಂಡ್ರೆ 300 ಎಳೆ ದಾರ ಆಗುತ್ತೆ. ನೀವು 150ರಿಂದ 180 ಎಳೆ ದಾರನ ತಗೊಂಡು ಬೇಬಿ ಕುಚ್ಚನ್ನ ಮಾಡ್ಕೊಳ್ಳಿ. ಅದು ಡಬಲ್ ಮಾಡಿಕೊಂಡ್ರೆ, ಎಕ್ಸಾಂಪಲ್ಲು 150 ದಾರ ತಗೊಂಡ್ರೆ ನಿಮಗೆ 300 ಎಳೆ ದಾರ ಆಗುತ್ತೆ. ಇದೇ ರೀತಿಯಾಗಿ ನೀವು 150ರಿಂದ 180 ಎಳೆ ದಾರದವರೆಗೂ ಬೇಬಿ ಕುಚ್ಚನ್ನ ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಬೇಬಿ ಕುಚ್ಚನ್ನ ಮಾಡೋದಕ್ಕೆ ಗ್ಲೋನ ಹಾಕಿಬಿಟ್ಟು ಅಂಟಿಸ್ಕೊಂಡಿದ್ದೀನಿ. ಬೇಕು ಅನ್ನೋರು ಸೂಜಿಯಿಂದನೂ ಸಹ ಬೇಬಿ ಕುಚ್ಚುಗಳನ್ನ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ನೀಡಲಿಂದ ಮೊದಲಿಗೆ ಈ ರೀತಿಯಾಗಿ ಹೋಲ್ನ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೂಜಿಯಿಂದ ಹಾಕ್ಕೊಳ್ತಾ ಇಲ್ಲ, ಹಾಗಾಗಿ ನಾನಿಲ್ಲಿ ನೀಡಲಿಂದ, ಅಂದರೆ ಕ್ರೋಶ ವರ್ಕ್ ಮಾಡ್ತೀವಲ್ಲ ಆ ನೀಡಲಿಂದ ಹೋಲ್ನ ಮಾಡಿಕೊಂಡು ಏನು ರೆಡಿ ಮಾಡ್ಕೊಂಡಿದ್ದೀನೋ ದಾರನ ಅದನ್ನು ಈ ರೀತಿಯಾಗಿ ತೆಕ್ಕೊಂಡು ನಾನು ಬೇಬಿ ಕುಚ್ಚನ್ನ ಕಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 150 ಎಳೆ ದಾರನ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ನಲ್ಲ, ಈ ರೀತಿಯಾಗಿ ಸೀರೆಯ ಮೇಲ್ಭಾಗದಿಂದನೇ ನಾನು ಸೀದಾ ಸೀರೆನೇ ಇಟ್ಕೊಂಡು ಬೇಬಿ ಕುಚ್ಚನ್ನ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸೀದಾ ಸೀರೆಗೇನೆ ನೀವು ಏನು ದಾರನ ತಗೊಳ್ತೀರೋ ಅದನ್ನು ಈ ರೀತಿಯಾಗಿ ಸಮಕ್ಕೆ ಮಾಡಿಕೊಂಡು ಜರಿ ದಾರನ ತಗೋಬೇಕು. ನಾನಿಲ್ಲಿ ಎರಡೆಳೆ ಜರಿ ದಾರನ ಎಮ್ಮಿಂಗ್ ಸೂಜಿಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಎಮ್ಮಿಂಗ್ ಸೂಜಿಗೆ ಎರಡೆಳೆ ಜರಿ ದಾರನ ತಗೊಂಡು ನಾನು ಬೇಬಿ ಕುಚ್ಚನ್ನ ಕಟ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬೇಬಿ ಕುಚ್ಚು. ಹಾಗೆ ನೀವು ಬೇಬಿ ಕುಚ್ಚನ್ನ ಕಟ್ಟುವಾಗ ತುಂಬ ಲೆಂತಿಯಾಗಿ ಬೇಬಿ ಕುಚ್ಚನ್ನ ಕಟ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿ ಕಾಣಿಸಲ್ಲ. 1 ಇಂಚು ಅಥವಾ 3/4 ಇಂಚು ಬೇಬಿ ಕುಚ್ಚನ್ನ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬ ದೂರನೂ ಕಟ್ಕೊಳ್ಳೋಕೆ ಹೋಗಬೇಡಿ, ಹತ್ತತ್ರನೇ ಕಟ್ಕೊಳ್ಳಿ. ಒಂದು ಸೀರೆಗೆ ಎಕ್ಸಾಂಪಲ್, ಒಂದು ಸೀರೆಗೆ ನಾನು ಬೇಬಿ ಕುಚ್ಚನ್ನ ಏನು ಕಟ್ಕೊಳ್ತೀನೋ 70ಯಿಂದ 80ವರೆಗೂ ಬರುತ್ತೆ. ಅಂದರೆ 80 ಬೇಬಿ ಕುಚ್ಚುವರೆಗೂ ನನಗೆ ಒಂದು ಸೀರೆಗೆ ಬರುತ್ತೆ. ನೀವು ಅಷ್ಟೇ ಹತ್ತತ್ರ ಕುಚ್ಚುಗಳನ್ನ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ 2 ಸುತ್ತು ಸುತ್ತಕೊಂಡು ಈ ರೀತಿಯಾಗಿ ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ನಾಟ್ನ ಹಾಕ್ಕೊಳ್ಳಿ. ನೋಡಿ, ನಾರ್ಮಲ್ ಬೇಬಿ ಕುಚ್ಚು ಕಟ್ಟೋದಕ್ಕಿಂತ ಈ ರೀತಿಯಾಗಿ ಸೂಜಿಗೆ ಬೀಡನ್ನ ಹಾಕ್ಕೊಂಡು ನೀವು ಕುಚ್ಚನ್ನ ಕಟ್ಕೊಳ್ಳಿ. ನಾನಿಲ್ಲಿ ಒಂದು 3 mm ಬೀಡನ್ನ ಸೇರಿಸಿದ್ದೀನಿ. ಹಾಗೆ ಒಂದು ಲೀವ್ಸ್ ಬೀಡು ಮತ್ತು ಒಂದು 3 mm ಬೀಡನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ 3 ಬೀಡನ್ನ ಸೇರಿಸ್ಕೊಂಡು ಬೇಬಿ ಕುಚ್ಚನ್ನ ಕಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬ್ರೈಡಲ್ ಡಿಸೈನ್ ಥರನೇ ಕಾಣಿಸುತ್ತೆ.
ಹಾಗೆ ನಾನಿಲ್ಲಿ ಒಂದು ಕುಚ್ಚನ್ನ ಮಾತ್ರ ನಿಮಗೆ ಕಟ್ಟಿ ತೋರಿಸ್ತಾ ಇರೋದು. ನೀವು ಕಲರ್ ಕಾಂಬಿನೇಷನಲ್ಲಿ ಫುಲ್ ಸೀರೆಗೆ ಈ ರೀತಿಯಾಗಿ ಬೇಬಿ ಕುಚ್ಚನ್ನ ಕಟ್ಕೊಳ್ಳಿ. ಹಾಗೆ ನಿಮ್ಮ ಕಸ್ಟಮರ್ಗೂ ಬೇಬಿ ಕುಚ್ಚನ್ನ ಏನು ಕಟ್ಕೊಳ್ತೀರೋ ಅದಕ್ಕೆ ಈ ರೀತಿಯಾಗಿ ಬೀಡನ್ನ ಸೇರಿಸಿ ಕಟ್ಟಿ ಕೊಡಿ, ತುಂಬಾ ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದಕ್ಕೆ ಪ್ರೈಸ್ ಬಂದು ನೀವು 350ಯಿಂದ 400ವರೆಗೂ ಚಾರ್ಜ್ ಮಾಡ್ಕೋಬೋದು, ನಿಮ್ಮ ಪ್ಲೇಸಸ್ ಡಿಪೆಂಡ್ ಆಗುತ್ತೆ. ನೋಡಿ, ನಾನಿಲ್ಲಿ ಬೀಡನ್ನ ಸೇರಿಸ್ಕೊಂಡು ಒಂದು ರೌಂಡ್ ನಾಟ್ನ ಹಾಕ್ಕೊಂಡಿದ್ದೀನಿ. ಒಂದು ರೌಂಡ್ ನಾಟ್ನ ಹಾಕಿ ಆದಮೇಲೆ ಬೀಡಿಂದ ನಾನು ದಾರಾನ ಪಾಸ್ ಮಾಡಿಕೊಂಡು, ಅಂದರೆ ಸೂಜಿನ ಪಾಸ್ ಮಾಡಿಕೊಂಡು ಮತ್ತೆ ಎರಡು ಸಲ ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಬೀಡ್ ಏನಿದೆಯೋ ಅದು ಹಿಂಭಾಗದಲ್ಲಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿಯಾಗಿ ಬೀಡಿಂದ ನೀಡಲ್ನ ಪಾಸ್ ಮಾಡಿಕೊಂಡು ನಾಟ್ನ ಹಾಕ್ಕೊಳ್ತಾ ಇದ್ದೀನಿ. ನಾಟ್ನ ಹಾಕಿ ಆದಮೇಲೆ ಕುಚ್ಚನ್ನ ಹಿಂಭಾಗದಿಂದ ಈ ರೀತಿಯಾಗಿ ನೀಡಲ್ನ ಪಾಸ್ ಮಾಡಿಕೊಂಡು ಲೆಂತ್ ನೋಡ್ಕೊಳ್ಳಿ. ನೀವು ಮೊದಲನೇ ಕುಚ್ಚು ಎಷ್ಟು ಲೆಂತಿಗೆ ಕಟ್ ಮಾಡ್ಕೊಳ್ತೀರೋ ಅಷ್ಟು ಲೆಂತಿಗೆ ಪ್ರತಿಯೊಂದು ಕುಚ್ಚನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಒಂದು ದೊಡ್ಡದು ಒಂದು ಚಿಕ್ಕದು ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನೋಡಿ, ಈ ರೀತಿಯಾಗಿ ನೀವು ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೀವು ಫುಲ್ ಸೀರೆಗೆ ಈ ರೀತಿಯಾಗಿ ಬೇಬಿ ಕುಚ್ಚನ್ನ ಟ್ರೈ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you friends, thank you for watching.